ಟಿ. Dasarahalli ಯ zepto ಸ್ಟೋರ್ಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಒಂದು ವಿಡಿಯೋ viral ಆಗಿತ್ತು. ಅದರಲ್ಲಿ ಅತಿ ಪ್ರಮುಖವಾಗಿ ಒಬ್ಬ ವ್ಯಕ್ತಿ ಏನಿದ್ದಾನೆ ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಏನಿದ್ದಾನೆ, ಆತ ಒಬ್ಬನ ಪರವಾಗಿ ಮತ್ತೊಬ್ಬನನ್ನ ಅದರಲ್ಲಿ ದೂರ್ತಾ ಇದ್ದ. ಅಷ್ಟಕ್ಕೂ ಆಗಿದ್ದೇನು ಅಂತ ನಾವು ನೋಡ್ತಾ ಹೋದ್ರೆ, ಏನು ಆ ಟಿ. Dasarahalli ಯ zepto ಸ್ಟೋರ್ನಲ್ಲಿ ಇಬ್ಬರು ಕೆಲಸವನ್ನ ಮಾಡ್ತಾ ಇದ್ರು. ಅದರಲ್ಲಿ ಅತಿ ಪ್ರಮುಖವಾಗಿ Karnataka ಮೂಲದ ರೇವಣ್ಣ ಸಿದ್ದಪ್ಪ ಒಂದ್ ಕಡೆ ಆದ್ರೆ, ಮತ್ತೊಬ್ಬ ಹುಡುಗ ನಜೀಮ್ ಅಂತ, ಆತ ಮೂಲತಃ ತ್ರಿಪುರಾದವನು. ಏನು ಇವರಿಬ್ಬರ ಮಧ್ಯದಲ್ಲಿ ಏನು ಹೆಚ್ಚು ಕಡಿಮೆ ದುಡಿತಾ ಇದ್ದಾರೆ ಎನ್ನುವ ಉದ್ದೇಶದಿಂದ ಒಂದು ರೀತಿಯ ಜಗಳ ಆಗಿರುತ್ತೆ. ಆ ಒಂದು ಜಗಳವನ್ನ ಮಾಡಿರೋದು ರೇವಣ್ಣ ಸಿದ್ದಪ್ಪ ಆಗಿರ್ತಾನೆ. ರೇವಣ್ಣ ಸಿದ್ದಪ್ಪನಿಗಿಂತ ಏನು ನಜೀಮ್ ಎನ್ನುವ ಒಬ್ಬ ತ್ರಿಪುರಾ ಮೂಲದ ವ್ಯಕ್ತಿ ಹೆಚ್ಚು ಹಣವನ್ನ ಗಳಿಸ್ತಾ ಇರ್ತಾನೆ zepto ಮೂಲಕ ಡೆಲಿವರಿಗಳನ್ನ ಮಾಡಿಕೊಂಡು. ನಂತರದಲ್ಲಿ ಅದೇ ವಿಚಾರವಾಗಿ ಏನು ರೇವಣ್ಣ ಅವನ ಮೇಲೆ ಹಲ್ಲೆಯನ್ನು ಸಹ ಮಾಡಿದ್ದ. ಈ ಕೆಲವು ಘಟನೆಗಳು ಆದ ನಂತರದಲ್ಲಿ ಅವರಿಬ್ಬರ ಮಧ್ಯೆ ಅಷ್ಟಕ್ಕಷ್ಟೇ ಆಗಿತ್ತು. ಅದೇ ರೀತಿ ಒಂದು ರೀತಿಯ ಕೋಲ್ಡ್ ವಾರ್ ಕೂಡ ಶುರುವಾಗಿತ್ತು. ನಂತರದಲ್ಲಿ ಏನು ಹಲ್ಲೆಯನ್ನ ಮಾಡಿದ್ದ ರೇವಣ್ಣ ಸಿದ್ದಪ್ಪನನ್ನ ಕೆಲಸದಿಂದ zepto ಸ್ಟೋರ್ ಸಿಬ್ಬಂದಿಗಳು ವಜಾವನ್ನ ಮಾಡಿರ್ತಾರೆ. ಇದೇ ಒಂದು ಸಿಟ್ಟನ್ನ ಇಟ್ಟುಕೊಂಡು ಏನು ರೇವಣ್ಣ ಸಿದ್ದಪ್ಪ ಒಬ್ಬ ಇನ್ಫ್ಲೂಯೆನ್ಸರ್ ಅನ್ನ ಕರೆಸ್ಕೊಂಡು, ಈತ ಬಾಂಗ್ಲಾದೇಶದವನು, ಯಾರು ಅಲ್ಲಿ ಕೆಲಸವನ್ನ ಮಾಡ್ತಿದ್ದ ನಜೀಮ್ ಎನ್ನುವ ವ್ಯಕ್ತಿ ಬಾಂಗ್ಲಾದೇಶದವನು, ಆತನಿಗೆ ಇವರು ಕೆಲಸವನ್ನ ಕೊಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ನೆಗೆಟಿವ್ ಆಗಿ ಒಂದು ಪೋರ್ಟ್ರೇಟ್ ಅನ್ನ ಮಾಡಿದ್ದ ಆತ. ಆದ್ರೆ ಏನು ಆ ಸಿಬ್ಬಂದಿಗಳಿಗೂ ಸಹ ಸ್ವಲ್ಪ ಅನುಮಾನ ವ್ಯಕ್ತವಾಗಿತ್ತು, ಈತ ನಿಜವಾಗಿಯೂ ಬಾಂಗ್ಲಾದೇಶದವನ ಅಂತ. ನಂತರದಲ್ಲಿ ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳೇನಿರ್ತಾರೆ, ಆಡಳಿತ ಮಂಡಳಿಯ ಆ ಕೆಲವು ಸಿಬ್ಬಂದಿಗಳು ಆತನ ಮಾರ್ಕ್ಸ್ ಕಾರ್ಡ್ ಆಗಿರಬಹುದು, ಆಧಾರ್ ಕಾರ್ಡ್ ಆಗಿರಬಹುದು, ಇವೆಲ್ಲವನ್ನೂ ಸಹ ತರಿಸಿ ಚೆಕ್ ಅನ್ನ ಮಾಡ್ತಾರೆ. ಅದೇ ರೀತಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ಅಲ್ಲಿಯೂ ಸಹ ಏನು ಆ ಸಾಕಷ್ಟು ಚೆಕ್ ಅನ್ನ ಮಾಡಿ ನಂತರದಲ್ಲಿ ಆತ ಬಾಂಗ್ಲಾದೇಶದವನಲ್ಲ, ಆತ ಏನು ಅಸ್ಸಾಂನ ತ್ರಿಪುರಾದವನು ಅಂತ ಕನ್ಫರ್ಮ್ ಅನ್ನ ಮಾಡ್ಕೋತಾರೆ. ಸೊ ಈ ಎಲ್ಲ ಬೆಳವಣಿಗೆಗಳು ಆಗುವಷ್ಟರಲ್ಲಿ ಏನು ಆ zepto ಸ್ಟೋರ್ ಇದೆ ಅದನ್ನ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿದ್ದಾಗಿತ್ತು. ನಂತರದಲ್ಲಿ ಆತನ ವಿರುದ್ಧವೂ ಸಹ ಏನು zepto ಸಿಬ್ಬಂದಿಗಳು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಈತ ಬಾಂಗ್ಲಾದೇಶದವನು, ಬಾಂಗ್ಲಾದೇಶದವರಿಗೆ ಏನು ಈ zepto ಸ್ಟೋರ್ನಲ್ಲಿ ಕೆಲಸವನ್ನ ನೀಡಿದ್ದಾರೆ ಅಂತ ಹೇಳಿದ್ರಲ್ಲ, ಆತನ ವಿರುದ್ಧವೂ ಸಹ ಏನು ಆ zepto ಸಿಬ್ಬಂದಿಗಳು ದೂರನ್ನ ಕೊಡ್ತಾರೆ. ನಂತರದಲ್ಲಿ ಬಾಗಲಗುಂಟೆ ಪೊಲೀಸರು ಆ ಸ್ವಲ್ಪ ತನಿಖೆಯನ್ನು ಸಹ ಮಾಡಿ ಏನು ತ್ರಿಪುರಾದವನು ಈತ ಯಾವುದೇ ರೀತಿಯ ಬಾಂಗ್ಲಾದೇಶದವನಲ್ಲ, ಇವನ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಅನ್ನ ಮಾಡಿಯೇ ಏನು zepto ಸಿಬ್ಬಂದಿಗಳು ಇವನಿಗೆ ಕೆಲಸವನ್ನ ನೀಡಿದ್ದಾರೆ ಅಂತ ಕನ್ಫರ್ಮ್ ಮಾಡಿಕೊಂಡು ಯಾವ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನ ಹರಿಬಿಟ್ಟಿದ್ದ ಕೆಟ್ಟ ಕೆಟ್ಟದ್ದಾಗಿ ಆತನನ್ನ ಕರೆಸಿ, ಅದೇ ರೀತಿ ಆ ಮತ್ತೊಬ್ಬ ಅಮಾನಿತನಲ್ಲಿದ್ದ ರೇವಣ್ಣ ಸಿದ್ದಪ್ಪನನ್ನೂ ಸಹ ಕರೆಸಿ ಪೊಲೀಸರು ಅವರಿಬ್ಬರಿಗೂ ಬುದ್ಧಿಯನ್ನ ಹೇಳಿ ಮತ್ತೊಮ್ಮೆ ಹೀಗೆ ಮಾಡಬೇಡಿ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಒಟ್ಟಾರೆ ಏನು ಈ ಒಂದು ಪ್ರಕರಣ ಕೊನೆಯಲ್ಲಿ ಸುಖಾಂತ್ಯವನ್ನ ಕಂಡಿದೆ. ಆದ್ರೆ Bengaluru ಂತ ಮಹಾನಗರದಲ್ಲಿ ದೇಶ ಆಗಿರಬಹುದು, ಭಾಷೆ ಆಗಿರಬಹುದು, ಈ ಎಲ್ಲ ವಿಚಾರಗಳಿಗೆ ಪರ ವಿರೋಧದ ಚರ್ಚೆಯೂ ನಡೆಯುತ್ತೆ. ಅದೇ ರೀತಿ ಸಾಕಷ್ಟು ರೀತಿಯ ಜಗಳವೂ ಸಹ ಆಗ್ತಾ ಇರುತ್ತೆ.
ಯಾವುದನ್ನು ಸಹ ನಾವು ಚೆಕ್ ಮಾಡ್ದಲೆ ಅಥವಾ ನೂರು ಪ್ರತಿಶತ ಅದನ್ನು ಆ ಏನು ಕನ್ಫರ್ಮ್ ಮಾಡ್ಕೊಳ್ದಲೆ ಈ ರೀತಿ ಪೋರ್ಟ್ರೇ ಮಾಡೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಕೂಡ ಆಗುತ್ತೆ. ಹೀಗಾಗಿ ಯಾವುದೇ ವಿಚಾರವನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳೋದಕ್ಕೂ ಮೊದಲು ಅದರ ಬಗ್ಗೆ ಒಂದು ಪೂರ್ವಾಪರ ವಿಮರ್ಶೆಯನ್ನ ಮಾಡಿ ಅದನ್ನು ಕನ್ಫರ್ಮ್ ಮಾಡಿಕೊಂಡು ನಂತರದಲ್ಲಿ ಅದನ್ನ ನಾವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗಿದೆ. ಇದು ಈ ಹೊತ್ತಿನ ಸುದ್ದಿ. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಗಿರೀಶ್ ವಸಿಷ್ಠ, guarantee news, Bengaluru.